ವಿಧಾನಸಭಾ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ. ಉದ್ದೇಶ ಏನು ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು. ಉತ್ತರ ಕರ್ನಾಟಕ, ಹಳೆ ಮೈಸೂರು ಎರಡು ಒಂದೇ, ಅಖಂಡ ಕರ್ನಾಟಕ ಅನ್ನೋ ಒಂದು ಸಂದೇಶ ಬೀರುವಂತ ಒಂದು ಅಧಿವೇಶನ ಇದೆ. ಆದರೆ ಕಳೆದ ಎರಡೂವರೆ ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಅಧಿವೇಶನಗಳನ್ನ ಬಿಲ್ ಪಾಸ್ ಮಾಡ್ಕೊಳಕ್ಕೆ ಮಾಡ್ತಾ ಇದ್ದಾರೆ. ಈ ಬಾರಿನೂ ಕೂಡ ಸುಮಾರು ಮೂವತ್ತು ಬಿಲ್ಗಳು ಪಾಸ್ ಮಾಡಕ್ಕೆ ಬಂದಿದ್ದಾರೆ. ಇದನ್ನೆಲ್ಲ ಬೆಂಗಳೂರಲ್ಲೇ ಮಾಡ್ಕೊಬೋದಾಗಿತ್ತು. ಉತ್ತರ ಕರ್ನಾಟಕಕ್ಕೆ ಏನಾದರೂ ಅವಶ್ಯಕತೆ ಇದ್ರೆ, ಅಭಿವೃದ್ಧಿಗೆ ಇದ್ರೆ ಆ ಥರದ ಬಿಲ್ಲನ್ನ ಮಾಡಲಿ. ಅದು ಬಿಟ್ಟು ಬಿಲ್ಗಳು ಪಾಸ್ ಮಾಡೋಕ್ಕೋಸ್ಕರನೇ ಮೂರ್ನಾಲ್ಕು ದಿನ ಇವರು ಟೈಮ್ ತಗೊಂಡ್ರೆ ಅಧಿವೇಶನದಲ್ಲಿ ಏನ್ ಚರ್ಚೆ ಮಾಡ್ತೀರ? ಉತ್ತರ ಉತ್ತರ ಕರ್ನಾಟಕ ಕಳೆದ ಎರಡು ಅಧಿವೇಶನದಲ್ಲಿ ಭರಪೂರವಾದಂಥ ಭರವಸೆಗಳನ್ನ ಸಿಎಂ ಅವರು ಕೊಟ್ಟಿದ್ದಾರೆ. ಕೆಲವಕ್ಕೆಲ್ಲ ಆರು ತಿಂಗಳು ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ತೀನಿ ಅಂತ. ಇನ್ನು ಯಾವುದು ಮಾಡೇ ಇಲ್ಲ, ಕಂಪ್ಲೀಟೇ ಮಾಡಲಿಲ್ಲ. ಅಂದ್ರೆ ಕಾಟಾಚಾರಕ್ಕೆ ಇಲ್ಲಿ ಅಧಿವೇಶನ ನಡೆಸುವಂತ ಕೆಲಸ ಮಾಡ್ತಾರೆ. ಇದ್ರ ವಿರುದ್ಧ ನಾವು ನಾಳೆ ದೊಡ್ಡ ಮಟ್ಟದಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ರೈತರ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀರಿ. ಉತ್ತರ ಕರ್ನಾಟಕಕ್ಕೆ ಆಗಿರೋ ಅನ್ಯಾಯ, ಕಬ್ಬು ಬೆಳೆಗಾರರಿಗೆ ಆಗಿರೋ ಅನ್ಯಾಯ, ಸಾಗುವಳಿ ಜಮೀನನ್ನ ಕೊಡದೆ ಸತಾಯಿಸ್ತಾ ಇರತಕ್ಕಂಥ ಸರ್ಕಾರ, ಈ ಎಲ್ಲ ರೈತ ವಿರೋಧಿಯಾದಂಥ ಸರ್ಕಾರ, ಹೇಳಿದ್ದೇನು ಮಾಡಿದ್ದೇನು, ಈ ವಿಚಾರಗಳನ್ನ ಇಟ್ಕೊಂಡು ನಾಳೆ ವಿಧಾನಸೌಧ ವಿಕಾಸಸೌಧದ ಮುತ್ತಿಗೆ ಹಾಕುವಂತ ಕೆಲಸವನ್ನ ನಾಳೆ ನಾವು ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರು, ನಮ್ಮ ಎಲ್ಲಾ ಮುಖಂಡರುಗಳು ಕೂಡ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಎರಡ್ ಸಾವಿರದ ನಾನೂರು ಜನ ರೈತರು ಎರಡೂವರೆ ವರ್ಷದಲ್ಲಿ ತೀರ್ಕೊಂಡಿದ್ದಾರಲ್ಲ, ಇದಕ್ಕೇನ್ ಹೇಳ್ತಾರೆ ಕಾಂಗ್ರೆಸ್ ಅವರು? ಅವ್ರ ಮಾನ ಮರ್ಯಾದೆ ಇದ್ರೆ ಫಸ್ಟ್ ಅವರ ತಟ್ಟೆಯಲ್ಲಿ ಬಿದ್ದಿರುವಂತ ಎಕ್ಕಣ ನೋಡ್ಬೇಕು, ಬೇರೆಯವ್ರ ತಟ್ಟೆಯಲ್ಲಿ ನೊಣ ಬಿದ್ದಿರೋದನ್ನೆಲ್ಲ ನೋಡೋದು. ಅವ್ರೇನ್ ಮಾಡಿದ್ದಾರೆ, ರೈತರಿಗೆ ಏನ್ ಕೊಟ್ಟಿದ್ದಾರೆ? ಯಡಿಯೂರಪ್ಪ ಇದ್ದಾಗ ನಾಲ್ಕು ಸಾವಿರ ರೂಪಾಯಿ ಪ್ರತಿ ವರ್ಷ ರೈತರಿಗೆ ಹಣ ಕೊಡ್ತಾ ಇದ್ರು, ಪ್ರತಿ ವರ್ಷನೂ ಕೂಡ. ಮೋದಿಯವರು ಆರ್ ಸಾವಿರ ಕೊಡ್ತಾ ಇದ್ರು. ಈ ಮನೆಯಾಳ ಸರ್ಕಾರ ಬಂದ್ಮೇಲೆ ಅದನ್ನು ಕಟ್ ಮಾಡ್ಬಿಟ್ರಲ್ಲ, ನಿಮ್ಗೇನಿದೆ ನೈತಿಕ ಅಧಿಕಾರ? ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಬೇಕು ಅಂತ ಬಸವರಾಜ ಬೊಮ್ಮಾಯಿ ಅವರು ವಿದ್ಯಾನಿಧಿಯನ್ನ ಕೊಟ್ಟರು, ಅದಕ್ಕೂ ಕಲ್ಲಾಕಿದ್ರಲ್ಲ. ನಿಮ್ಗೆ ಯೋಗ್ಯತೆ ಇದೆಯಾ ರೈತರ ಬಗ್ಗೆ ಮಾತಾಡಕ್ಕೆ? ಏನ್ ಯೋಗ್ಯತೆ ಇದೆ ನಿಮ್ಗೆ? ರೈತರ ಯೋಜನೆಗಳನ್ನು ಹಾಳು ಮಾಡ್ಬಿಟ್ರು. ಇವತ್ತು ಗೇಟು ತುಂಗ ಹಾ ಗೇಟು ಮುರಿದೋಗಿ ವರ್ಷ ಆಯ್ತು. ನಾನು ಮೂರು ಬಾರಿ ಭೇಟಿ ಮಾಡಿದ್ದೀನಿ. ಅವ್ರಿಗೆ ಬಿಲ್ ಕೊಡಕ್ಕೂ ಇನ್ನೂ ಯೋಗ್ಯತೆ ಇಲ್ಲ. ಇಪ್ಪತ್ತೊಂದು ಕೋಟಿ ಬಿಲ್ಲು ಏನೋ ಹನ್ನೆರಡು ಕೋಟಿ ಸಬ್ಮಿಟ್ ಮಾಡಿದ್ದಾರೆ, ಬಿಲ್ ಕೊಡಕ್ಕೂ ಯೋಗ್ಯತೆ ಇಲ್ಲ. ಅಷ್ಟು ಪಾಪರ ಆಗ್ಬಿಟ್ಟಿದೆ ಸರ್ಕಾರ. ಒಂದ್ ಕಡೆ ರೈತರ ಆತ್ಮಹತ್ಯೆಗಳು, ಇನ್ನೊಂದ್ ಕಡೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಒಂಥರ ಜಾಲಿ ಮೂಡಲ್ಲಿದೆ. ನಾಟಿ ಕೋಳಿ ಎಲ್ಲಿ ಸಿಗ್ತೈತೆ, ಇಡ್ಲಿ ಸಾಂಬಾರ್ ಎಷ್ಟು ಸಿಗ್ತೈತೆ, ಬಿರಿಯಾನಿ ಎಲ್ಲಿ ಸಿಗ್ತೈತೆ? ಇದಾ ಇದು ಸರ್ಕಾರನ? ಮೂರ್ ಮೂರ್ ದಿನ ನಾಲ್ಕು ನಾಲ್ಕು ದಿನ ನೀವು ಈ ಮಜಾ ಮಾಡೋದ್ರಲ್ಲೇ ಕಳೀತಾ ಇದ್ದೀರಾ. ಜಿ ಎಸ್ ಟಿ ಮೀಟಿಂಗ್ ಹೋಗಿ ಕೇಂದ್ರದಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಇಷ್ಟು ಹಣ ಬರಬೇಕು ಅಂತ ಹೇಳಕ್ಕೆ ಮುಖ್ಯಮಂತ್ರಿ ಕೈಲಿ ಇದುವರೆಗೂ ಆಗಿಲ್ಲ. ತಿಂಡಿ ತಿನ್ನಕ್ ಮಾತ್ರ ನಾಲ್ಕು ಗಂಟೆ ಕಳೀತಾರೆ. ಅಲ್ಲಿ ಪ್ರಧಾನಮಂತ್ರಿ ಮೀಟಿಂಗ್ಗೆ ಹೋಗಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಯಾವ ದೃಷ್ಟಿ ಇಟ್ಕೊಂಡು ಕೇಂದ್ರ ಸರ್ಕಾರದ ಮೇಲೆ ಆಪಾದನೆಯನ್ನ ಮಾಡ್ತಾ ಇದ್ದಾರೆ?